ಕೆಲವೊಂದ್ಸರಿ ಕೇಸ್ಗಳು ಯಾವ ಮಟ್ಟಿಗೆ ತಿರುಗಿ ಬಿಡ್ತವೆ ಅನ್ನೋಕ್ಕೆ ಬೆಸ್ಟ್ ಎಕ್ಸಾಂಪಲ್ ಇದು. ಯಾಕಂದರೆ ಹಿಂದೆ ಗಲಾಟೆ ಗದ್ದಲ ಆಗಿತ್ತಲ್ಲ ರಾಮ ಮಂದಿರದ ವಿಚಾರಕ್ಕೆ ಸಂಬಂಧಪಟ್ಟಂಗೆ, ರಥಯಾತ್ರೆ ಸಂದರ್ಭದಲ್ಲಿ 92 ಗಲಭೆ, 31-32 ವರ್ಷದ ನಂತರ ಬಂಧನ. ಯಾಕಿದು? ಇದು BJP ಗೊಂದು ಪ್ರಮುಖ ಅಸ್ತ್ರ. ವಿಪಕ್ಷ ನಾಯಕ ಅಶೋಕ್ ನೇತೃತ್ವದಲ್ಲಿ ಇವತ್ತು ಪ್ರತಿಭಟನೆ ನಡೆಯುತ್ತೆ, ಧರಣಿ ನಡೆಯುತ್ತೆ. ಬೆಳಗ್ಗೆ 11:30ಕ್ಕೆ BJP ನಾಯಕರು ಇವತ್ತು ಪ್ರತಿಭಟನೆ ಮಾಡ್ತಾರೆ. ಈ ಹುಬ್ಬಳ್ಳಿಯ ಹಳೇ ಪ್ರಕರಣ ಯಾಕೆ ರೀಓಪನ್ ಆಯಿತು? ಹೀಗಾಗಿ ಶಹರಾ ಪೊಲೀಸ್ ಠಾಣೆ ಮುಂಭಾಗದಲ್ಲೇ ಈ ಪ್ರತಿಭಟನೆ ನಡೆಯುತ್ತೆ. ಅಶೋಕ್ ಅವ್ರ ಜೊತೆಗೆ ಅರವಿಂದ್ ಬೆಲ್ಲದ್, ಮಹೇಶ್ ತೆಂಗಿನಕಾಯಿ ಸೇರಿದಂತೆ ಬೇರೆ ಬೇರೆ ನಾಯಕರುಗಳು ಕೂಡ ಪಾಲ್ಗೊಳ್ತಾರೆ. ಸರ್ಕಾರದ ವಿರುದ್ಧ ರಾಜ್ಯಾದ್ಯಂತ BJP ಧರಣಿಗೆ ಕರೆ ಕೊಟ್ಟಿದೆ. ಕೇವಲ ಹುಬ್ಬಳ್ಳಿ ಮಾತ್ರ ಅಲ್ಲ, ಬೆಂಗಳೂರಿನಲ್ಲಿ ವಿಜೇಂದ್ರ ನೇತೃತ್ವದಲ್ಲಿ ನಡೆಯುವಂಥ ಪ್ರತಿಭಟನೆ, ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ಪ್ರತಿಭಟನೆ ನಡೆಯುತ್ತೆ. 1992ರ ಕೇಸ್, ಶ್ರೀಕಾಂತ್ ಪೂಜಾರಿ ಅವರ ಫೋಟೋ ತೋರಿಸ್ತಾ ಇದೀವಿ ನಾವು. ಅವ್ರ ಮೇಲೆ ಕೇಸಿತ್ತು, ಬೆಂಕಿ ಹಚ್ಚಿದ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಕೇಸಿದು. ಆ ಕೇಸ್ 32 ವರ್ಷದ ನಂತರ ಓಪನ್ ಆಗಿದೆ. ಕಾರಣ ಏನು?
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ಕಾರಣ ಇಷ್ಟೇನೆ. ನಿನ್ನೆ ಇದಕ್ಕೆ ಸಂಬಂಧಪಟ್ಟಂಗೆ ಗೃಹ ಸಚಿವರು ಕೂಡ ಮಾತಾಡಿದ್ರು. ಈ ಪೊಲೀಸರು ಒಂದು ಪಟ್ಟಿ ತಯಾರು ಮಾಡ್ತಾರೆ, ಹಳೆಯ ಕೇಸ್ಗಳು ಯಾವ್ಯಾವಿದ್ದು ಆ ಕೇಸ್ಗಳನ್ನೆಲ್ಲವನ್ನೂ ಕೂಡ ರೀಓಪನ್ ಮಾಡಬೇಕು ಅಂತ. ಅದರಲ್ಲಿ ಶ್ರೀಕಾಂತ್ ಪೂಜಾರಿ ಹೆಸರು ಮತ್ತೊಬ್ಬರ ಹೆಸರು ಕೂಡ ಸೇರಿರುತ್ತೆ. ಅದು ಸಂಬಂಧಪಟ್ಟಂಥ ಪೊಲೀಸರ ಗಮನಕ್ಕೆ ಬರಲ್ಲ, ಎಲ್ಲ ಪಟ್ಟಿ ಹಾಕಿ ಕಳಿಸ್ಬಿಡ್ತಾರೆ. ಪಟ್ಟಿ ಹಾಕಿ ಕಳಿಸಿದ ನಂತರ ಅದಾದಮೇಲೆ ಇದೆಲ್ಲ ಆದಮೇಲೆ ಗೊತ್ತಾಗುತ್ತೆ BJP ಗುಲ್ಲೆಬ್ಸಿದ ಮೇಲೆ, ಓ ಇವರು ಶ್ರೀಕಾಂತ್ ಪೂಜಾರಿ ಹೆಸರು ಕೂಡ ಸೇರಿದೆ ಅಂತ. ಇದನ್ನು ನೋಡಿ BJP ಎಷ್ಟರ ಮಟ್ಟಿಗೆ ಇದನ್ನು ದಾಳವಾಗಿ ಬಳಸ್ಕೊತಾ ಇದೆ ಅಂತಂದರೆ, ಇವತ್ತು ಪೂಜಾರಿ ಅವರ ಮನೆಗೆ ಭೇಟಿ ಕೊಡ್ತಾ ಇದ್ದಾರೆ ಅಶೋಕ್. ಹುಬ್ಬಳ್ಳಿಯ ಪಾಂಡುರಂಗ ನಿವಾಸದಲ್ಲಿರುವಂಥ ಶ್ರೀಕಾಂತ್ ಪೂಜಾರಿ ಮನೆ. ಬರೀ ಶ್ರೀಕಾಂತ್ ಪೂಜಾರಿ ಮನೆಗೆ ಮಾತ್ರ ಅಲ್ಲ, ಹೋರಾಟದಲ್ಲಿ ಯಾರ್ಯಾರು ಪಾಲ್ಗೊಂಡಿದ್ರು ಅವರೆಲ್ಲರ ಮನೆಗೂ ಕೂಡ ಅಶೋಕ್ ಇವತ್ತು ಭೇಟಿ ಕೊಡ್ತಾರೆ. ಅವ್ರ ಜೊತೆಗೆ ಬೇರೆ ಬೇರೆ ನಾಯಕರುಗಳು ಕೂಡ ಇರ್ತಾರೆ. ಭಾಳ ಆಶ್ಚರ್ಯ ಆಗುತ್ತೆ ನಮ್ಮ ಪೊಲೀಸ್ ವ್ಯವಸ್ಥೆ ಜೊತೆಗೆ ಇದನ್ನು ಗೃಹ ಸಚಿವರ ಗಮನಕ್ಕೂ ತಂದಿಲ್ಲ. ಯಾವುದಾದ್ರೂ ಒಂದು ಕೇಸ್ಗಳನ್ನು, ಪಟ್ಟಿಗಳನ್ನು, ಏನೇ ನಡೀತಾ ಇದೆ, ಡೆವಲಪ್ಮೆಂಟ್ಗಳೇನು, ಅದ್ರ ಬಗ್ಗೆ ಗೊತ್ತಿರಬೇಕಪ್ಪ ಅಟ್ಲೀಸ್ಟ್. ಅಂದರೆ ರಾಮ ಮಂದಿರದ್ದು 22ನೇ ತಾರೀಕು ಉದ್ಘಾಟನೆ ಇದೆ, ದೊಡ್ಡ ಮಟ್ಟದಲ್ಲಿ ಅದರ ಹವಾ ಎದ್ದಿದೆ. ಇಂಥ ಸಂದರ್ಭದಲ್ಲಿ ರಾಮ ಮಂದಿರ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಹೋರಾಟ ಮಾಡಿರುವಂಥವ್ರು ಅವ್ರ ಮೇಲಿರುವಂಥ ಕೇಸ್ ರೀಓಪನ್ ಆಯಿತು ಅಂತಂದರೆ BJP ಅದನ್ನು ಬಳಸ್ಕೊಳ್ಳೋದನ್ನೇ ಬಿಡುತ್ತಾ? ಅಟ್ಲೀಸ್ಟ್ ತಮ್ಮ ಸಂಬಂಧಪಟ್ಟಂಥವ್ರು ಇಂತಿಂಥ ಕೇಸ್ಗಳು, ಇಂತಿಂಥ ಕೇಸ್ಗಳಲ್ಲಿ ಒಂದು ಗ್ಲ್ಯಾನ್ಸ್ ನೋಡಿದ್ರೆ ಸಾಕು, 20 ಜನ ಇದ್ದಾರೆ ಅದರಲ್ಲಿ, ಆ ಪಟ್ಟಿನಲ್ಲಿ ಯಾರ್ಯಾರ್ದು ಏನೇನು ಹಣೆ ಬರಹ ಏನು ಅಂತ ಒಂದು ಗ್ಲಾನ್ಸ್ ನೋಡಿದ್ರೆ ಗೊತ್ತಾಗ್ತಿತ್ತು. ಏನು ಮಾಡಿಲ್ಲ ಪೊಲೀಸರು. ಈಗ BJP ಅದನ್ನು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಗೆ ಬಳಸ್ಕೊಳ್ತಾ ಇದೆ. ಹುಬ್ಬಳ್ಳಿ ಶಹರ ಪೊಲೀಸ್ ಠಾಣೆ ಎದುರುಗಡೆನೇ ಅವರು ಪ್ರತಿಭಟನೆ ಮಾಡ್ತಾರೆ. ಹೀಗಾಗಿ ಪೊಲೀಸ್ ಠಾಣೆಯ ಸುತ್ತಮುತ್ತ ವ್ಯಾಪಕ ಬಿಗಿ ಬಂದೋಬಸ್ತನ್ನು ಮಾಡಲಾಗಿದೆ. ವೇದಿಕೆ ಬೇರೆ ನಿರ್ಮಾಣ ಮಾಡಲಾಗಿದೆ.
ಅಹಿತಕರ ಘಟನೆ ನಡೀಬಾರ್ದು ಅಂತ ಪೊಲೀಸರು ಬಿಗಿ ಭದ್ರತೆಯನ್ನು ಏರ್ಪಡಿಸಿದ್ದಾರೆ. ಯಾಕಂದರೆ ಒಂದು ಕಡೆ ಅಲ್ಲಿ ಪ್ರತಿಭಟನೆ, ಇನ್ನೊಂದು ಕಡೆ ಬೆಂಗಳೂರಿನಲ್ಲಿ ಸ್ವತಂತ್ರ ಉದ್ಯಾನವನದಲ್ಲಿ ವಿಜೇಂದ್ರ ಅವರ ಪ್ರತಿಭಟನೆ, ಇನ್ನು ದಾವಣಗೆರೆ, ಮೈಸೂರು ಸೇರಿದಂತೆ ಬೇರೆ ಬೇರೆ ಭಾಗಗಳಲ್ಲಿ ಎಲ್ಲ ಕಡೆಗೂ ಕೂಡ ಪ್ರತಿಭಟನೆಗೆ ಕರೆ ಕೊಡಲಾಗಿದೆ. ಹೀಗಾಗಿ BJP ನಾಯಕರುಗಳು ಎಲ್ಲ ಕಡೆಗೂ ಪ್ರತಿಭಟನೆಯನ್ನು ಮಾಡ್ತಾರೆ. ಇದೊಂದು ಪ್ರಮುಖವಾದಂಥ ಅಸ್ತ್ರ ಆಗಿಬಿಡ್ತು. ಅಸ್ತ್ರ ಆಗಿದ್ದಲ್ಲ, ಎಲ್ಲ ಒಂದು ಕಡೆಗೆ ಸ್ವಲ್ಪ ಮೈಮರುವಿನಿಂದ ಈ ಅಸ್ತ್ರವನ್ನೇ ಒಂದು ವ್ಯವಸ್ಥೆ BJP ನಾಯಕರ ಕೈಗೆ ಕೊಡ್ತು. ಶ್ರೀಕಾಂತ್ ಪೂಜಾರಿ ಹೆಸರಲ್ಲಿ ಈಗ ಮತ್ತೆ BJP ಈಗ ಪ್ರತಿಭಟನೆಗಿಳಿದಿದೆ. ಇನ್ನು Ram Janmabhoomi ಹೋರಾಟಗಾರರಂತ ಶ್ರೀಕಾಂತ್ ಅವರನ್ನ ಬಂಧಿಸಿದ್ದು, ಜಾಮೀನು ಕೋರಿ ಇವತ್ತು ನ್ಯಾಯಾಲಯಕ್ಕೆ ಅರ್ಜಿಯನ್ನು ಕೂಡ ಸಲ್ಲಿಸಲಾಗಿದೆ. ಹುಬ್ಬಳ್ಳಿ ಕೋರ್ಟ್ಗೆ ಅರ್ಜಿ ಸಲ್ಲಿಸಲಿಕ್ಕೆ BJP ಮುಖಂಡರು ನಿರ್ಧಾರ ಮಾಡಿದ್ದಾರೆ. ಸಲ್ಲಿಕೆ ಆಗಿಲ್ಲ, ಸಲ್ಲಿಕೆ ಆಗುತ್ತೆ ಇವತ್ತು. ಜಾಮೀನು ಕೋರಿ ಅರ್ಜಿ ಸಲ್ಲಿಸಲಿಕ್ಕೆ ಈಗ ದಾಖಲೆಗಳನ್ನು ಕೂಡ BJP ನಾಯಕರು ಸಂಗ್ರಹಿಸಿದ್ದಾರೆ. ಹಿಂದೂ ಪರ ವಕೀಲರು ಈಗಾಗಲೇ ಎಲ್ಲ ವಿವರಗಳನ್ನು ಕಲೆ ಹಾಕಿದ್ದಾರೆ. ಈಗಾಗಲೇ ಶ್ರೀಕಾಂತ್ಗೆ 14 ದಿನ ನ್ಯಾಯಾಂಗ ಬಂಧನವನ್ನು ವಿಧಿಸಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ವಿವರಗಳನ್ನು BJP ನಾಯಕರುಗಳು ಈಗಾಗಲೇ ಕಲೆ ಹಾಕಿದ್ದಾರೆ. ಕೋರ್ಟಿಗೂ ಕೂಡ ಹೋಗಬೇಕು ಅಂತ 14 ದಿನ ಶ್ರೀಕಾಂತ್ ಪೂಜಾರಿ ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ಜಾಮೀನು ಕೋರಿ
ಇದು ಶ್ರೀಕಾಂತ್ ಪೂಜಾರಿ ಅವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಹುಬ್ಬಳ್ಳಿ ಕೋರ್ಟ್ಗೆ ಅರ್ಜಿ ಸಲ್ಲಿಸೋದಕ್ಕೆ BJP ಮುಖಂಡರು ನಿರ್ಧಾರ ಮಾಡಿದ್ದಾರೆ. ವಕೀಲ ಸಂಜು ಬಡಸ್ಕರ್ ಮಾಹಿತಿಯನ್ನ ಕೊಟ್ಟಿದ್ದಾರೆ.
ಬನ್ನಿ, ಹುಬ್ಬಳ್ಳಿಯಿಂದ ನಮ್ಮ ಪ್ರತಿನಿಧಿ ಶಿವಕುಮಾರ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಶಿವಕುಮಾರ್, ನಾವು ನೋಡ್ತಾ ಇದ್ದೀವಿ BJPಗೊಂದು ಪ್ರಮುಖವಾದಂಥ ಒಂದು ಅಸ್ತ್ರ ಸಿಕ್ಕಿಬಿಡ್ತು. ಯಾಕಂದರೆ ಈ ಒಬ್ಬರ ಹೆಸರು ಮಾತ್ರ ಅಲ್ಲ, 20 ಜನರ ಹೆಸರಿದೆ. ಆದರೆ ಎತ್ಕೊಳ್ತಿರುವಂಥದ್ದು ಏನಿವರು ಅಂದರೆ ಶ್ರೀಕಾಂತ್ ಪೂಜಾರಿ ಅವರ ಹೆಸರು. ನೀವು 32 ವರ್ಷದ ನಂತರ ಕೇಸ್ ಓಪನ್ ಮಾಡ್ತೀರಿ ಅಂತಂದರೆ ನಿಮಗೆಲ್ಲ ಒಂದು ಕಡೆಗೆ ದ್ವೇಷ ಇದೆ. ರಾಮ ಮಂದಿರದ ಬಗ್ಗೆ, BJPಯ ಬಗ್ಗೆ, ಕಾರ್ಯಕರ್ತರ ಬಗ್ಗೆ ನಿಮಗೆ ದ್ವೇಷ ಇದೆ ಅನ್ನುವಂಥ ಮಾತನ್ನು ಕೇಂದ್ರ ಸಚಿವರು ಕೂಡ ಮಾತಾಡಿದ್ರು ಪ್ರಹ್ಲಾದ್ ಜೋಶಿ ಅವರು. ಅಂದರೆ BJP ಇದನ್ನು ಬಹಳ ಗಂಭೀರ ಪರಿಗಣಿಸಿದೆ, ಬಹಳ ದೊಡ್ಡ ಅಸ್ತ್ರವನ್ನಾಗಿ ಮಾಡಿಕೊಂಡಿದೆ. ಎಲ್ಲಿ ಪ್ರತಿಭಟನೆ, ಯಾವ ರೀತಿಯ ಪ್ರತಿಭಟನೆ, ಯಾವ ರೀತಿ ವ್ಯವಸ್ಥೆಗಳಾಗಿದೆ, ವೇದಿಕೆಯನ್ನು ಕೂಡ ನಿರ್ಮಾಣ ಮಾಡಲಾಗಿದೆ, ಅಲ್ಲಿನ ಬಂದೋಬಸ್ತ್, ಅಲ್ಲಿನ ಸ್ಥಿತಿಗತಿಗಳು ಯಾವ ರೀತಿ ಇದೆ?
ರಂಗನಾಥ್, ಪ್ರಮುಖವಾಗಿ 31 ವರ್ಷದ ನಂತರ ಶ್ರೀಕಾಂತ್ ಪೂಜಾರಿ ಬಂಧನ ಏನಿದೆ ಇದು BJPಗೆ ಒಂದು ಪ್ರಮುಖ ಅಸ್ತ್ರವಾಗಿದೆ. ಇವತ್ತು ರಾಜ್ಯಾದ್ಯಂತ BJP ಒಂದು ಪ್ರತಿಭಟನೆಗೆ ಕರೆ ಕೊಟ್ಟಿದೆ. ಅದರಲ್ಲೂ ಪ್ರಮುಖವಾಗಿ ಈ ಒಂದು ಹುಬ್ಬಳ್ಳಿಯಲ್ಲಿ ವಿಪಕ್ಷ ನಾಯಕ R Ashoka ನೇತೃತ್ವದಲ್ಲಿ ಒಂದು ಬೃಹತ್ ಪ್ರತಿಭಟನೆ ನಡೆಯಲಿದೆ. ಅದು ಹುಬ್ಬಳ್ಳಿಯ ಶಹರ ಪೊಲೀಸ್ ಠಾಣೆ ಮುಂಭಾಗದಲ್ಲಿ. ಯಾಕಂದ್ರೆ ಶ್ರೀಕಾಂತ್ ಪೂಜಾರಿಯನ್ನ 31 ವರ್ಷಗಳ ನಂತರ ಈ ಒಂದು Ram Janmabhoomi ಹೋರಾಟದ ಕೇಸ್ನಲ್ಲಿ ಅರೆಸ್ಟ್ ಮಾಡಲಾಗುತ್ತೆ. ಈಗಾಗಲೇ ಅವರಿಗೆ 14 ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ವಿಧಿಸಲಾಗಿದೆ. ಆದರೆ ಇದೇ ವಿಷಯ ಈಗ BJPಯ ಪ್ರಮುಖ ಅಸ್ತ್ರ. ಲೋಕಸಭಾ ಚುನಾವಣೆ ದೃಷ್ಟಿಯಿಂದ ಈ ಒಂದು ವಿಚಾರ ಸಾಕಷ್ಟು ಮಹತ್ವವನ್ನು ಪಡೆದುಕೊಂಡಿದೆ. ಅದರಲ್ಲೂ ಕೂಡ ರಾಜಕೀಯವಾಗಿ ಈ ಒಂದು ವಿಚಾರ ಸಾಕಷ್ಟು ಚರ್ಚೆಯಾಗಿರ್ತಕ್ಕಂಥದ್ದು. ಈಗಾಗಲೇ BJP ನಾಯಕರು ಶ್ರೀಕಾಂತ್ ಪೂಜಾರಿಯ ಬಂಧನದ ಈ ಒಂದು ರೀಕೇಸ್ ಏನಿದೆ ಅದಕ್ಕೆ ಸಾಕಷ್ಟು ಈಗಾಗಲೇ ವಾಕ್ಸಮರವನ್ನ ನಡೆಸಿದ್ದಾರೆ. ಕಾಂಗ್ರೆಸ್ ಎಲ್ಲೋ ಒಂದು ಕಡೆ ಹಿಂದೂ ವಿರೋಧಿ ನೀತಿಯನ್ನು ಅನುಸರಿಸುತ್ತೆ ಅಂತೇಳಿ ಈಗಾಗಲೇ ಇವತ್ತು ರಾಜ್ಯಾಧ್ಯಕ್ಷರಾದಂತಹ ವಿಜೇಂದ್ರ ಅವರು ಬೆಂಗಳೂರಿನಲ್ಲಿ ಪ್ರತಿಭಟನೆ ಮಾಡಿದರೆ, ಇತ್ತ ವಿಪಕ್ಷ ನಾಯಕ ಹುಬ್ಬಳ್ಳಿಯ ಶಹರ ಪೊಲೀಸ್ ಠಾಣೆಯ ಮುಂಭಾಗದಲ್ಲಿ ಪ್ರತಿಭಟನೆ ಮಾಡ್ತಾರೆ. ಈಗಾಗಲೇ ನೀವು ದೃಶ್ಯಗಳಲ್ಲಿ ನೋಡ್ತಿರ್ಬೋದು, ಹುಬ್ಬಳ್ಳಿಯ ಶಹರ ಪೊಲೀಸ್ ಠಾಣೆ ಮುಂಭಾಗದಲ್ಲಿ ಈಗಾಗಲೇ ಬಿಗಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ನೀವು ದೃಶ್ಯಗಳಲ್ಲಿ ನೋಡ್ತಿರ್ಬೋದು, ಸುಮಾರು 500ಕ್ಕೂ ಹೆಚ್ಚು ಪೊಲೀಸ್ ಸಿಬ್ಬಂದಿಯನ್ನ ಇಲ್ಲಿ ನಿಯೋಜನೆ ಮಾಡಲಾಗಿದೆ. ಯಾಕಂದ್ರೆ BJP ಈ ಒಂದು ವಿಷಯವನ್ನ ಸಾಕಷ್ಟು ರಾಜಕೀಯವಾಗಿ ಬಳಸಿಕೊಳ್ಳಲು ಸಿದ್ಧತೆ ಮಾಡಿಕೊಂಡಿದೆ. ಹೀಗಾಗಿ ಈ ಒಂದು ಶಹರ ಪೊಲೀಸ್ ಠಾಣೆ ಮುಂಭಾಗದಲ್ಲಿ 10:30ಗೆ R Ashoka ಅವರು ಪ್ರತಿಭಟನೆಯನ್ನ ಮಾಡ್ತಾರೆ. ಈಗಾಗಲೇ ಇಲ್ಲಿ ಪೊಲೀಸ್ ಬಿಗಿ ಬಂದೋಬಸ್ತನ್ನ ಕಲ್ಪಿಸಲಾಗಿದೆ. ಅದರ ಜೊತೆಗೆ ಶಹರ ಪೊಲೀಸ್ ಠಾಣೆ ಮುಂಭಾಗದಲ್ಲಿಯೇ ಈ ಒಂದು ಬೃಹತ್ ವೇದಿಕೆಯನ್ನ ನಿರ್ಮಾಣ ಮಾಡಲಾಗಿದೆ. ಈ ವೇದಿಕೆಯಲ್ಲಿ R Ashoka ಅವರು ಈ ಒಂದು ಭಾಷಣವನ್ನ ಮಾಡಲಿದ್ದಾರೆ. ಇಲ್ಲಿ ಪ್ರತಿಭಟನೆಯ ಮುಗಿದ ಬಳಿಕ R Ashoka ಅವರು ನೇರವಾಗಿ ಈ ಒಂದು ಹುಬ್ಬಳ್ಳಿಯ ಪಾಂಡುರಂಗ ಕಾಲೋನಿಯಲ್ಲಿರ್ತಕ್ಕಂತಹ ಶ್ರೀಕಾಂತ್ ಪೂಜಾರಿ ಮನೆಗೆ ಭೇಟಿ ನೀಡ್ತಾರೆ. ಅಲ್ಲಿಂದ ಅಕಸ್ಮಾತ್ ಇಲ್ಲಿ ಹೋರಾಟ ಯಾವ ರೀತಿ ಇರುತ್ತೆ, ಇಲ್ಲಿ BJP ಹೋರಾಟ ಮಾಡಿದರೆ ಅದರ ಜೊತೆಗೆ SSK ಸಮಾಜದವರು ಕೂಡ ಈ ಒಂದು ಹೋರಾಟಕ್ಕೆ ಕೈ ಜೋಡಿಸಲಿದ್ದಾರೆ. ಇಲ್ಲಿಂದ ನೇರವಾಗಿ R Ashoka ಅವರು ಕಮಿಷನರ್ ಆಫೀಸ್ಗೆ ತೆರಳುವಂತಹ ಸಾಧ್ಯತೆ ಇದೆ. ಕಮಿಷನರ್ ಆಫೀಸ್ಗೂ ಕೂಡ ಹೋಗಿ ಅಲ್ಲಿ ಮನವಿಯನ್ನು ಕೊಡುವ ಸಾಧ್ಯತೆ ಇದೆ. ಇದು 31 ವರ್ಷದ ಹಳೆಯ ಹಿಂದಿನ ಕೇಸು. ಇಲ್ಲಿ ಒಟ್ಟು ಅವತ್ತು ಏನು ಪ್ರತಿಭಟನೆ ನಡೆದಿರುತ್ತೆ, ಅಲ್ಲಿ 13 ಜನರ ಮೇಲೆ ಈ ಒಂದು ಕೇಸ್ ಆಗಿರುತ್ತೆ. ಆ 13 ಜನರಲ್ಲಿ ಈಗಾಗಲೇ 5 ಜನ ಸಾವನ್ನಪ್ಪಿರತಕ್ಕಂಥದ್ದು, 8 ಜನ ಈಗ ಅಲ್ಲಿ ಆ ಒಂದು ಪ್ರಕರಣದಲ್ಲಿ ಇನ್ನೂ ಜೀವಂತವಾಗಿದ್ದಾರೆ. ಅದರಲ್ಲಿ ಈ ಶ್ರೀಕಾಂತ್ ಪೂಜಾರಿ ಬಂಧನ ಏನಾಗುತ್ತೆ, ಬಂಧನದ ನಂತರ ಈ ಒಂದು ಪ್ರಕರಣ ಸಾಕಷ್ಟು ತೀವ್ರತೆಯನ್ನು ಪಡೆದುಕೊಳ್ಳುತ್ತಿದೆ. ಒಂದು ಕಡೆ ಈ ಒಂದು ಪೊಲೀಸರು ಹೇಳುವ ಪ್ರಕಾರ ಇದೊಂದು ಲಾಂಗ್ ಪೆಂಡಿಂಗ್ ಕೇಸು, ದೀರ್ಘಾವಧಿಯ ಪ್ರಕರಣ ಆಗಿರೋ ಕಾರಣಕ್ಕೆ ನಾವು ಅವ್ರನ್ನ ಅರೆಸ್ಟ್ ಮಾಡಿದೀವಿ ಅಂತ ಹೇಳ್ತಾರೆ. ಆದ್ರೆ BJP ಈ ಒಂದು ಎಲ್ಲೋ ಒಂದು ಕಡೆ ಹಿಂದೂ ಕಾರ್ಯಕರ್ತರನ್ನೇ ಟಾರ್ಗೆಟ್ ಮಾಡಿ ಅರೆಸ್ಟ್ ಮಾಡಿದೆ ಅಂತ BJP ಯ ಆರೋಪ. ಜೊತೆಗೆ ಇದಕ್ಕೆ ಕಾಂಗ್ರೆಸ್ ಕೂಡ ಒಂದು ಕೌಂಟರ್ ಅಟ್ಯಾಕ್ ಅನ್ನ ರೆಡಿ ಮಾಡಿದೆ. ಇಲ್ಲಿ ಶ್ರೀಕಾಂತ್ ಪೂಜಾರಿ ಮೇಲೆ ಬರೋಬ್ಬರಿ 16 ಕೇಸ್ಗಳಿವೆ. ಅದರಲ್ಲಿ 11 ಹಳೆ Hubli ಪೊಲೀಸ್ ಠಾಣೆಯಲ್ಲಿ ಈ ಒಂದು ಅಕ್ರಮ ಸಾರಾಯಿ ಕೇಸ್ ಮಾರಾಟದ ಕೇಸ್ ಇವೆ. ಇದನ್ನೇ ಕಾಂಗ್ರೆಸ್ ಕೂಡ ಅಸ್ತ್ರ ಮಾಡಿಕೊಂಡಿದ್ದು.
ಓಕೆ,
ಇವತ್ತು ಹುಬ್ಬಳ್ಳಿಯ ಪೂರ್ವ ಶಾಸಕರಾದಂಥ ಅಬ್ಬಯ್ಯ ಅವರು ಕೂಡ ಒಂದು ತುರ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದಾರೆ. 10:30ಕ್ಕೆ ಸರ್ಕಿಟ್ ಹೌಸ್ನಲ್ಲಿ ಅವರು ಪ್ರತಿಭಟನೆ ಮಾಡಲಿದ್ದು, ಅಲ್ಲಿ ಪ್ರಮುಖವಾಗಿ ಶ್ರೀಕಾಂತ್ ಪೂಜಾರಿಯ ಮೇಲಿರ್ತಕ್ಕಂಥ ಕೇಸ್ಗಳನ್ನ ದಾಖಲೆಯನ್ನ ಬಿಡುಗಡೆ ಮಾಡ್ತಾರೆ. ಇದು ಎಲ್ಲೋ ಒಂದು ಕಡೆ ಕಾಂಗ್ರೆಸ್ ಕೂಡ BJP ಗೆ ಕೌಂಟರ್ ಅಟ್ಯಾಕ್ ಮಾಡುವಂತಹ ಸಾಧ್ಯತೆಗಳು ಹೆಚ್ಚಾಗಿವೆ. ಒಂದು ಕಡೆ BJP ಇದೇ ವಿಷಯವನ್ನ ಸಾಕಷ್ಟು ದೊಡ್ಡ ಮಟ್ಟದ ಹೋರಾಟವನ್ನ ಮಾಡ್ತಿದೆ. ಇದಕ್ಕೆ ಪ್ರತಿತಂತ್ರವನ್ನು ಕೂಡ ಕಾಂಗ್ರೆಸ್ ಹೆಣೆಯುತ್ತಿದೆ. ರಂಗನಾಥ್.
ಓಕೆ.
ಧನ್ಯವಾದ ಶಿವಕುಮಾರ್ ಮಾಹಿತಿಗಾಗಿ.